ನಮಸ್ಕಾರ ಗೆಳೆಯರೇ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ 31. ಈ ಹಿಂದೆ ಆಲ್ರೆಡಿ 30 ಭಾಗಗಳ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ತಾವು ಅದನ್ನು ನೋಡ್ಬೋದು ಗೆಳೆಯರೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಮನಾರ್ಥಕ ಪದಗಳು ಈ ಹಿಂದೆ ತಮಗೆ ಹೇಳಿದ್ದೆ ನಾನು. KPSC, KEA, SDA, FDA ಮತ್ತು ಪೊಲೀಸ್ ಎಕ್ಸಾಮ್ಗಳಲ್ಲಿ, ಅಬಕಾರಿ, BMTC ಎಕ್ಸಾಮ್ಗಳಲ್ಲಿ 10ರಿಂದ 15 ಅಂಕಗಳ ಸಮಾನಾರ್ಥಕ ಪದಗಳ ಬಗ್ಗೆ ಕೇಳ್ತಾರೆ ಅಂತ. ಸೊ ಅದರಿಂದ ನಾವು ಒಟ್ಟು 2600 ಪದಗಳ ಸಮಾನಾರ್ಥಕ ಪದಗಳ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ 1500ರಿಂದ 1800 ಪದಗಳು ಮುಗಿದಿದೆ. ಇನ್ನೊಂದು 600 ಪದಗಳು ಇವೆ ಗೆಳೆಯರೆ. ಓಕೆ, ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಒಂದು ಮರ್ಮಕ್ಕೆ. ಮರ್ಮಕ್ಕೆ ಅಂದರೆ ಮನಸ್ಸಿಗೆ ತಾಗುವಂತಹ ಘಟನೆಗಳು ಅಂತ. ಓಕೆ, ಎರಡನೇದ್ದು ಮಲೆತು. ಮಲೆತು ಅಂದರೆ ಗರ್ವದಿಂದ, ಗರ್ವಿಯಾಗೋದು. ಮೂರನೇದು ಮಲ್ಲಳಿಗೊಂಡು. ಮಲ್ಲಳಿಗೊಂಡು ಅಂದರೆ ಗುಂಪುಗೂಡಿ. ನಾಲ್ಕು ಮಸಕ. ಮಸಕ ಅಂದರೆ ಆವೇಶ, ಆರ್ಭಟಗಳು ಗೆಳೆಯರೆ. ಓಕೆ, ಐದು ಮಸಗು. ಮಸಗು ಅಂದರೆ ಹರಡೋದು. ಆರು ಮಸಲತ್ತು. ಒಬ್ಬರ ವಿರುದ್ಧ ಮಸಲತ್ತು ಮಾಡೋದು ಅಂದರೆ ಒಬ್ಬರ ವಿರುದ್ಧ ಪಿತೂರಿ ಮಾಡೋದು ಅಥವಾ ಒಳಸಂಚು ಮಾಡೋದು. ಏಳು ಮಸುಕು. ಮಸುಕು ಅಂದರೆ ಅಸ್ಪಷ್ಟ. ಎಂಟು ಮಸ್ತಕ. ಮಸ್ತಕ ಅಂದರೆ ತಲೆ. ಮಸ್ತಕ ಅಂದರೆ ತಲೆ, ಶಿರ. ಓಕೆ, ಒಂಬತ್ತು ಮಹಜರ್. ಮಹಜರ್ ಅಂದರೆ ಸ್ಥಳ ಪರಿಶೀಲನೆ. ಒಂದು ಘಟನೆ ನಡೆದಿರುತ್ತೆ ಅಥವಾ ಒಂದು ಅಪರಾಧ ನಡೆದಿರುತ್ತೆ. ಅಪರಾಧ ನಡೆದಿರುವಂಥ ಸ್ಥಳವನ್ನು ಪೊಲೀಸರು ಮಹಜರ್ ಮಾಡ್ತಾರೆ. ಮಹಜರ್ ಅಂದರೆ ಸ್ಥಳ ಪರಿಶೀಲನೆಯನ್ನು ಮಾಡ್ತಾರೆ. ಓಕೆ, 10 ಮಹಾಮನೆ. ಮಹಾಮನೆ ಅಂದರೆ ಬಸವಣ್ಣನವರ ಮನೆ. ಓಕೆ, 11 ಮಹಾವಟವಿಟಪಿ. ಮಹಾವಟವಿಟಪಿ ಅಂದರೆ ದೊಡ್ಡದಾದ ಅಶ್ವತ್ಥ ಮರವನ್ನು ವಟವೃಕ್ಷ ಅಂತ ಕರಿತೀವಿ. ವಟವೃಕ್ಷ ಅಂದರೆ ಅಶ್ವತ್ಥ ಮರ. ಓಕೆ, 12 ಮಹಾವೃಕ್ಷ. ಮಹಾವೃಕ್ಷ ಅಂದರೆ ದೊಡ್ಡ ಮರ, ದೊಡ್ಡದಾದಂಥ ಮರ. ಓಕೆ, 13 ಮಹಿಮೆ. ಮಹಿಮೆ ಅಂದರೆ ಒಬ್ಬರ ಹಿರಿಮೆ ಅಥವಾ ಮಹತ್ವ ಅಂತ. 14 ಮಹಿಪತಿ. ಮಹಿಪತಿ ಅಂದರೆ ರಾಜ. 15 ಮಾಂಗಲ್ಯ ಗೀತೆ. ಮಾಂಗಲ್ಯ ಗೀತೆ ಅಂದರೆ ಮಂಗಳಕರವಾದ ಹಾಡು ಅಂತ. 16 ಮಾಗು. ಮಾಗೋದು, ಮಾವು ಮಾಗ್ತಾ ಇದೆ. ಮಾಗೋದು ಅಂದರೆ ಒಣಗೋದು ಅಂತ ಒಂದರ್ಥ ಆಗುತ್ತೆ, ಇನ್ನೊಂದು ವಾಸಿಯಾಗೋದು. ಓಕೆ, 17 ಮಾಣದು. ಮಾಣದು ಅಂದರೆ ಬಿಡೋದು. ಓಕೆ. 18 ಮಣಿ. ಮಣಿ ಅಂದರೆ ಹೋಟೆಲ್ಗಳಲ್ಲಿ ಚಹಾ ಕೊಡುವ ಹುಡುಗ, ಮಾಣಿ ಅಂತ ಕರಿತೀವಿ. ಮಣಿ ಅಥವಾ ಮಾಣಿ ಅಂತ ಕರಿತೀವಿ. ಮಣಿ ಕರೆಕ್ಷನ್ ಮಾಡ್ಕೊಳ್ಳಿ ಗೆಳೆಯರೆ, ಆ್ಯಕ್ಚುಲಿ ಮಣಿ ಅಲ್ಲ ಅದು ಮಾಣಿ. ಮಾಣಿ ಅಂದರೆ ಹೋಟೆಲ್ಗಳಲ್ಲಿ ಚಹಾ ಕೊಡುವಂಥ ಹುಡುಗನಿಗೆ ಮಾಣಿ ಅಂತ ಕರೀತಾರೆ. ಓಕೆ. 19 ಮಾಣಿಕ. ಮಾಣಿಕ ಅಂದರೆ ಮಾಣಿಕ್ಯ. 20 ಮಾನಿನಿ. ಮಾನಿನಿ ಅಂದರೆ ಹೆಣ್ಣು. 21 ಮಾಮರ. ಮಾಮರ ಅಂದರೆ ಮಾವಿನ ಮರ. 22 ಮಾಮೂಲು. ಮಾಮೂಲು ಅಂದರೆ ಪರಿಪಾಠ, ದಿನನಿತ್ಯದ ಪರಿಪಾಠ ಅಥವಾ ರೂಢಿ ಅಂತ. ಓಕೆ. 23 ಮಾಯಾ. ಮಾಯಾ ಅಂದರೆ ಇದ್ದಕ್ಕಿದ್ದಂತೆ ಮರೆಯಾಗೋದಕ್ಕೆ ಮಾಯಾ ಅಂತಾರೆ. ಈಗ ಇತ್ತು, ಆಮೇಲೆ ಸ್ವಲ್ಪ ಹೊತ್ತಿಗೆ ಇಲ್ಲ, ಅದು ಮಾಯಾ ಅಂತ, ಮಾಯ ಆಗಿದೆ ಅಂತ. ಓಕೆ. 24 ಮಾರ. ಮಾರ ಯಾರನ್ನ ಕರೀತಾರೆ ಅಂದರೆ ಮನ್ಮಥನಿಗೆ ಮಾರ ಅಂತ ಕರೀತಾರೆ, ಅಥವಾ ಕಾಮ. ಮಾರ ಅಂದರೆ ಮನ್ಮಥ ಅಥವಾ ಕಾಮ, ಎರಡು ಒಂದೇ. ಓಕೆ. 25 ಮಾರ್ಧನಿ. ಮಾರ್ಧನಿ ಅಂದರೆ ಪ್ರತಿಧ್ವನಿಸೋದು. 26 ಮಾರ್ನುಡಿ. ಮಾರ್ನುಡಿ ಅಂದರೆ ಪ್ರತಿಯಾಗಿ ಮಾತನಾಡೋದು. 27 ಮಾಲೀಕ. ಮಾಲೀಕ ಅಂದರೆ ಯಜಮಾನ. 28 ಮಾಹಿತಿ. ಮಾಹಿತಿ ಅಂದರೆ ತಿಳುವಳಿಕೆ, ಮಾಹಿತಿ ಅಂದರೆ ವಿವರಣೆ, ಓಕೆ, ಇನ್ಫಾರ್ಮೇಶನ್ ಅಂತ. 29 ಮಾಹೆ. ಮಾಹೆ ಅಂದರೆ ತಿಂಗಳು. 30 ಮಾಳಿಗೆ. ಮಾಳಿಗೆ ಅಂದರೆ ಮಹಡಿ. 31 ಮಿಂಚಾಡು. ಮಿಂಚಾಡು ಅಂದರೆ ಹೊಳೆಯುವುದು. 32 ಮಿಗಿಲು. ಮಿಗಿಲು ಅಂದರೆ ಶ್ರೇಷ್ಠ, ಮಿಗಿಲು ಅಂದರೆ ಅಧಿಕ. 33 ಮಿಡಿ. ಮಿಡಿ ಅಂದರೆ ಹೀಚು, ಮಿಡಿ ಅಂದರೆ ಕಸುಗಾಯಿ ಅಂತ. 34 ಮಿಡಿತ. ಮಿಡಿತ ಅಂದರೆ ಬಡಿತ ಅಥವಾ ಸ್ಪಂದನ. ಓಕೆ. 35 ಮಿಡ್ವೈಫ್. ಮಿಡ್ವೈಫ್ ಅಂತ ಯಾರನ್ನ ಕರೀತಾರೆ ಅಂದರೆ ಸೂಲಗಿತ್ತಿ ಅಥವಾ ನರ್ಸು ಅಥವಾ ಆರೋಗ್ಯ ಸಹಾಯಕಿಯನ್ನ ಮಿಡ್ವೈಫ್ ಅಂತ ಕರೀತಾರೆ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಓಕೆ. 36 ಮಿಸುನಿ. ಮಿಸುನಿ ಅಂದರೆ ಚಿನ್ನ, ಹೊನ್ನು, ಬಂಗಾರ, ಓಕೆ, ಅಪರಂಜಿ. 37 ಮೀಯು. ಮೀಯೋದು, ನೀರಲ್ಲಿ ಮೀಯೋದು ಅಂದರೆ ಸ್ನಾನ ಮಾಡೋದು. 38 ಮುಂಡಾಡು. ಮುಂಡಾಡು ಅಂದರೆ ಮುದ್ದು ಮಾಡೋದು. 39 ಮುಂಡಾಸು. ಮುಂಡಾಸು ಅಂದರೆ ರುಮಾಲು ಅಥವಾ ಪೇಟ ಅಂತ, ತಲೆಗೆ ಸುತ್ಕೋತಾರಲ್ಲ ಪೇಟ ಅಥವಾ ರುಮಾಲು, ಅದು ಮುಂಡಾಸು. 40 ಮುಂದಲೆ. ಮುಂದಲೆ ಅಂದರೆ ತಲೆಯ ಮುಂಭಾಗದ ಕೂದಲಿಗೆ ಮುಂದಲೆ ಅಂತ ಕರೀತಾರೆ. 41 ಮುಕುರ. ಮುಕುರ ಅಂದರೆ ಕನ್ನಡಿ. ಮುಕ್ತಕಂಠ ಅಂದರೆ ತೆರೆದ ಮನಸ್ಸು. ಮುಕ್ತಿ ಅಂದರೆ ಬಿಡುಗಡೆ. ಮುಖ ಅಂದರೆ ಆನನ, ವದನ, ಮುಗ, ಮೊಗ. ಓಕೆ. 45 ಮುಗಿಲು. ಮುಗಿಲು ಅಂದರೆ ಆಕಾಶ. 46 ಮುಗುಳು ಅಂದರೆ ಮೊಗ್ಗು. 47 ಮುಟ್ಟುಗೋಲು ಅಂದರೆ ವಶಪಡಿಸಿಕೊಳ್ಳೋದು ಅಥವಾ ಸ್ವಾಧೀನಪಡಿಸಿಕೊಳ್ಳೋದು. ಓಕೆ. 48 ಮುಡಿ. ಮುಡಿ ಅಂದರೆ ಮುಕ್ತಾಯವಾಗೋದು. ಓಕೆ, 49 ಮುತ್ತು. ಮುತ್ತು ಅಂದರೆ ಆವರಿಸೋದು, ಮುತ್ತು ಮುತ್ಕೊಳ್ಳೋದು ಅಂದರೆ ಮುತ್ಕೋತಾ ಇದೆ, ನಮ್ಮನ್ನೆಲ್ಲ ಮುತ್ಕೋತಾ ಇದೆ ಅಂದರೆ ಮುತ್ಕೊಳ್ಳೋದು ಅಂದರೆ ಆವರಿಸೋದು ಅಥವಾ ಸುತ್ತುವರಿಯೋದು ಅಂತ. ಓಕೆ, 50 ಮುತ್ತೈದೆ. ಮುತ್ತೈದೆ ಅಂದರೆ ಮದುವೆಯಾದ ಹೆಣ್ಣು. 51 ಮುಯ್ಯಿ. ಮುಯ್ಯಿ ಅಂದರೆ ಸೇಡು. 52 ಮುರಾರಿ. ಮುರಾರಿ ಅಂದರೆ ಕೃಷ್ಣ ಪರಮಾತ್ಮ. 53 ಮುರುಕು. ಮುರುಕು ಅಂದರೆ ಪಾಳು ಬಿದ್ದ ಅಥವಾ ಮುರಿದು ಬಿದ್ದಂಥ ಒಂದು ಮನೆ, ಮುರುಕು ಮನೆ ಅಥವಾ ಮುರುಕಲು ಜಾಗ. ಓಕೆ, ಏನೋ ಒಂದಾಗಿರ್ಬೋದು, ಮುರುಕಲು ದೇವಸ್ಥಾನ ಏನೋ ಆಗಿರ್ಬೋದು, ಮುರಿದು ಬಿದ್ದರು ಅಥವಾ ಪಾಳು ಬಿದ್ದಿರೋ ಅಂಥದ್ದು. 54 ಮುರುಳ. ಮುರುಳ ಅಂದರೆ ಸಾರ ಅಥವಾ ಸತ್ಯ ಅಂತ. 55 ಮುಸುಕು. ಮುಸುಕು ಅಂದರೆ ಆವರಿಸೋದು, ಸುತ್ತುವರಿಯೋದು. ಓಕೆ, 56 ಮುಸುಡಿ. ಮುಸುಡಿ ಅಂದರೆ ಮುಖ, ಆಡು ಭಾಷೆ ಇದು ಮುಸುಡಿ. ಸೊ ಮುಸುಡಿ ಅಂದರೆ ಮುಖ ಅಥವಾ ತೊರೆ ಅಂತ. 57 ಮೂಳಿ. ಮೂಳಿ ಅಂದರೆ ಕೋಪ. 58 ಮೂಜಗ. ಮೂಜಗ ಅಂದರೆ ಮೂರು ಲೋಕ. 59 ಮೂಡಲ. ಮೂಡಲ ಅಂದರೆ ಪೂರ್ವ ದಿಕ್ಕು. 60 ಮೂತಿ. ಮೂತಿ ಅಂದರೆ ತುದಿ ಅಥವಾ ಮೊರೆ ಅಂತ. 61 ಮೂರ್ತ. ಮೂರ್ತ ಅಂದರೆ ಗೋಚರಿಸುವ. 62 ಮೂಲೋಕ. ಮೂಲೋಕ ಅಂದರೆ ಮೂರು ಲೋಕ. 63 ಮೃಗಜಲ. ಮೃಗಜಲ ಅಂದರೆ ಬಿಸಿಲು ಕುದುರೆ, ಮರೀಚಿಕೆ. 64 ಮೃತ್ಪಾತ್ರ. ಮೃತ್ಪಾತ್ರ ಅಂದರೆ ಮಣ್ಣಿನ ಪಾತ್ರೆ. ಓಕೆ, 65 ಮೃಷ್ಟ. ಮೃಷ್ಟ ಅಂದರೆ ರುಚಿಯಾದ ಅಥವಾ ರಸವತ್ತಾದಂಥ ಊಟ ಇರ್ಬೋದು, ತಿಂಡಿ ಇರ್ಬೋದು, ಹಣ್ಣಿರ್ಬೋದು. ಓಕೆ, ಸಿಹಿ ತಿನಿಸಿರ್ಬೋದು. 66 ಮೆಚ್ಚು. ಮೆಚ್ಚು ಅಂದರೆ ಉಡುಗೊರೆ. 67 ಮೆಚ್ಚು. ಮೆಚ್ಚು ಅಂದರೆ ಮೆಚ್ಚಿಕೊಳ್ಳೋ ಅಥವಾ ಒಪ್ಪು ಅಂತ. 68 ಮೆಲೆ. ಮೆಲೆ ಅಂದರೆ ತಿನ್ನಲು. ಓಕೆ, ಮೆಲುಕು ಹಾಕ್ತಾ ಇದೆ ನೋಡು, ಮೆಲುಕು ಹಾಕೋದ್ರೆ ತಿನ್ನೋದು, ಒಳಗಿಂದೊಳಗೆ. ಹಸುಗಳು ಮೆಲುಕು ಹಾಕ್ತಿರ್ತವೆ, ಮೆಲುಕು ಹಾಕೋದು ಅಂದರೆ ತಿನ್ನೋದು. 69 ಮೆಳೆ. ಮೆಳೆ ಅಂದರೆ ಪೊದೆ. 70 ಮೇದಿನಿ. ಮೇದಿನಿ ಅಂದರೆ ಭೂಮಿ. ಮೇಧಾವಿ ಅಂದರೆ ಬುದ್ಧಿವಂತ. ಮೇಲೋಕ ಅಂದರೆ ಸ್ವರ್ಗ. ಓಕೆ, 73 ಮೇಳಾಪ ಅಂದರೆ ಸಮೂಹ. 74 ಮೈಮರೆವು ಅಂದರೆ ದೇಹದ ಅರಿವು ಇಲ್ಲವಂತಾಗೋದು, ಮೈ ಮರೆಯೋದು. ಓಕೆ, 75 ಮೈಮರೆ. ಮೈ ಮರೆಯೋದು ಅಂದರೆ ತಲ್ಲೀನನಾಗೋದು, ಯಾವುದೋ ಒಂದು ವಿಷಯದಲ್ಲಿ ತಲ್ಲೀನನಾಗೋದು, ಮೈ ಮರೆತು ಬಿಡೋದು. 76 ಮೈಮೆಗಾರ. ಮೈಮೆಗಾರ ಅಂದರೆ ಶ್ರೇಷ್ಠ ಅಥವಾ ಸಮರ್ಥ ಅಂತ. 77 ಮೈಯುಡುಗಿ. ಮೈಯುಡುಗಿ ಅಂದರೆ ದೇಹವನ್ನು ಕೂಗಿಸಿ, ಮೈಯುಡುಗಿ ಅಂದರೆ. ಓಕೆ, ಮೊಗ. 78 ಮೊಗ ಅಂದರೆ ಮುಖ, ಲತೆ, ಬಳ್ಳಿ. ಮೊಗ ಅಂದರೆ ಮುಖ ಅಂತ ಅರ್ಥನೂ ಆಗುತ್ತೆ, ಇನ್ನೊಂದು ಮೊಗ ಅಂದರೆ ಲತೆ ಅಥವಾ ಬಳ್ಳಿ ಅಂತ ಅರ್ಥನೂ ಆಗುತ್ತೆ ಗೆಳೆಯರು. ಓಕೆ, 79 ಮೊಗೆ. ಮೊಗೆ ಅಂದರೆ ಬೊಗಸೆ ತುಂಬ, ಬೊಗಸೆ ತುಂಬ, ಬೊಗಸೆ ಇದೆಯಲ್ಲ, ಬೊಗಸೆ ತುಂಬ ಮೊಗೆ ಅಂತ ಕರಿತೇವೆ. 80 ಮೊಗೆದು. ಮೊಗೆದು ಅಂದರೆ ತುಂಬಿ. ಓಕೆ, 81 ಮೊಗ್ಗು. ಮೊಗ್ಗು ಅಂದರೆ ಅರಳದೆ ಇರುವಂಥ ಹೂ, ಇನ್ನೂ ಅರಳಿಲ್ಲ ಹೂ, ಅದು ಮೊಗ್ಗು. ಓಕೆ. 82 ಮೊಟ್ಟೆ. ಮೊಟ್ಟೆ ಅಂದರೆ ಗಂಟು. 83 ಮೊನೆ. ಮೊನೆ ಅಂದರೆ ತುದಿ, ತೀಕ್ಷ್ಣತೆ, ಧೈರ್ಯ ಅಂತ ಅರ್ಥವನ್ನು ಕೊಡತ್ತೆ. ಓಕೆ, ಮೊನೆ ಅಂದರೆ ತುದಿ ಅಥವಾ ತೀಕ್ಷ್ಣತೆ ಒಂದರ್ಥ, ಇನ್ನೊಂದರ್ಥ ಧೈರ್ಯ. 84 ಮೊನ್ನು. ಮೊನ್ನು ಅಂದರೆ ಬಂಗಾರ. 85 ಮೊರೆ. ಮೊರೆ ಅಂದರೆ ಆರ್ತನಾದ ಅಥವಾ ಗೋಳಾಟ ಅಂತ. ಅವರ ಮೊರೆಯನ್ನು ಕೇಳೋಕ್ಕಾಗ್ತಾ ಇಲ್ಲ, ಮೊರೆ ಅಂದರೆ ಆರ್ತನಾದ ಅಥವಾ ಗೋಳಾಟ ಅಂತ. 86 ಮೊರೆ ಇನ್ನೊಂದು ಅರ್ಥವನ್ನು ಕೊಡುತ್ತೆ, ಅದು ಆಶ್ರಯ. ಮೊರೆ ಹೋಗೋದು ಅಂದರೆ ಆಶ್ರಯಕ್ಕೆ ಹೋಗೋದು, ರಾಜನಲ್ಲಿ ಮೊರೆ ಹೋಗೋದು, ರಾಜನಲ್ಲಿ ಮೊರೆ ಹೋಗೋದು ಅಂದರೆ ರಾಜನಲ್ಲಿ ಆಶ್ರಯಕ್ಕೆ ಹೋಗೋದು. 87 ಮೊರೆ ಇಡು. ಮೊರೆ ಇಡು ಅಂದರೆ ಬೇಡು ಅಥವಾ ಯಾಚಿಸು ಅಂತ. ಮೊರೆ ಇಡೋದು, ದೇವರಲ್ಲಿ ನಾವು ಮೊರೆ ಇಡ್ತೀವಿ, ನಾವು ಚೆನ್ನಾಗಿರ್ಬೇಕು ಅಂತ. ಸೊ ಮೊರೆ ಇಡೋ ಅರ್ಥ ಏನು ಅಂದರೆ ಬೇಡೋದು ಅಥವಾ ಯಾಚಿಸೋದು. ಓಕೆ. 88 ಮೊರೆವ. ಮೊರೆವ ಅಂದರೆ ಘರ್ಜಿಸುವ. 89 ಮೊಳಗು. ಮೊಳಗು ಅಂದರೆ ಧ್ವನಿ ಮಾಡೋದು. 90 ಮೋಕ್ಷ. ಮೋಕ್ಷ ಅಂದರೆ ಮುಕ್ತಿ, ಮೋಕ್ಷ ಅಂದರೆ ಬಿಡುಗಡೆ. ಇಹಲೋಕದಿಂದ ಮೋಕ್ಷವನ್ನು ಹೊಂದಿದ್ರು. ಇಹಲೋಕದಿಂದ ಮೋಕ್ಷವನ್ನು ಹೊಂದಿದ್ರು ಅರ್ಥ ಇಹಲೋಕದಿಂದ ಮುಕ್ತಿಯನ್ನು ಹೊಂದಿದ್ರು ಅಥವಾ ಇಹಲೋಕದಿಂದ ಬಿಡುಗಡೆಯನ್ನ ಹೊಂದಿದ್ರು ಅಂತ ಅರ್ಥವನ್ನ ಕೊಡತ್ತೆ. 91 ಮೋಜು. ಮೋಜು ಅಂದ್ರೆ ವಿನೋದ, ಮೋಜು ಅಂದ್ರೆ ತಮಾಷೆ. ಓಕೆ. 92 ಮೋದ. ಮೋದ ಅಂದ್ರೆ ಆನಂದ ಅಥವಾ ಸಂತೋಷ ಅಂತ. 93 ಮೋನಿ. ಮೋನಿ ಅಂದ್ರೆ ಮೌನಿ ಅಂತ ಅರ್ಥವನ್ನ ಕೊಡತ್ತೆ. 94 ಮೋರಿ. ಮೋರಿ ಅಂದ್ರೆ ಚರಂಡಿ, ಗಟಾರ, ಗಟ್ರು ಅಂತ ಕರಿತೀವಿ ನಾರ್ಮಲ್ ನಾವು. ಓಕೆ. 95 ಮೋರೆ. ಮೋರೆ ಅಂದ್ರೆ ಮುಖ. 96 ಮೋಷ್ಟಿಕ. ಮೋಷ್ಟಿಕ ಅಂದ್ರೆ ಅಕ್ಕಸಾಲಿಗ. ಓಕೆ. 97 ಮೋಹ. ಮೋಹ ಅಂದ್ರೆ ಒಂದರ್ಥ ಮಮತೆ, ಮೋಹ ಅಂದ್ರೆ ಇನ್ನೊಂದರ್ಥ ಭ್ರಾಂತಿ. ಓಕೆ. 98 ಮೋಹರ. ಮೋಹರ ಅಂದ್ರೆ ಸೈನ್ಯ. 99 ಯತಿ. ಯತಿ ಅಂದ್ರೆ ಯೋಗಿ, ಆಸೆಯನ್ನ ಬಿಟ್ಟವನು. ಓಕೆ, ಯೋಗಿ, ಎಲ್ಲವನ್ನ ಬಿಟ್ಟವನು ಯೋಗಿ, ಅವರಿಗೆ ಯತಿ ಅಂತ ಕರಿತೀವಿ. 100 ಯಥಾಸ್ಥಿತಿ. ಯಥಾಸ್ಥಿತಿ ಅಂದ್ರೆ ಮೊದಲು ಇದ್ದ ರೀತಿಯಲ್ಲೇ ಯಥಾಸ್ಥಿತಿ ಕಾಯ್ದುಕೊಳ್ಬೇಕು ಅಂತ ಕೋರ್ಟ್ ಹೇಳುತ್ತೆ. ಈಗೇನಿದೆ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಬೇಕಂದ್ರೆ ಮೊದಲಿದ್ದ, ಈಗ ಮೊದಲು ಏನಿದೆ, ಯಾವ ರೀತಿ ಇದೆ ಅದೇ ರೀತಿಯನ್ನ ಕಾಯ್ದುಕೊಳ್ಬೇಕು ಅಂತ ಹೇಳುತ್ತೆ. ಅದಕ್ಕೆ ಯಥಾಸ್ಥಿತಿ ಅಂತ ಕರಿತೀವಿ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.